ಈಗ 10 10 ಸವಾಲ್ ಹಾಕ್ಸಿದ್ವಿ ನಾವು. 10 ಸವಾಲ್ ಒಳಗ ಮುಂದ 1 ತಾಸು ಟೈಮಿಂಗ್ ಕೊಟ್ಟಿದ್ದು. ಅದ್ರ ಒಳಗ ಯಾರು ಲಘು ಫಸ್ಟ್ ಪೈಲ್ ಪ್ರಥಮ ಸವಾಲ್ ಯಾರು ಬಿಡಿಸ್ತಾರಲ್ಲ ಅವ್ರಿಗೊಂದು ಡಾಲ್ ಅಂದಿದ್ವಿ ನಾವು. ಅದ್ರ ಒಳಗ ಯರಗಾನಿ ಗ್ರಾಮದ ಇದ ಗಂಡ ಹಾಡೋರು ಕಡ್ದಾದವರು ಫಸ್ಟ್ ಪೈಲ್ ಸವಾಲ್ ಹೊಡೆದಾರು. ಅದು ಡಾಲ ಕಡ್ದಾದವ್ರ ಗಂಡ ಹಾಡೋರಿಗೆ ಹೋಗ್ತೈತಿ.
1 ನಂಬರ್ 2 ನಂಬರ್.
ಎರಡು ಡಾಲ ಕಡ್ದಾದವ್ರಿಗೆ ಹೋದವು. ಮುಂದ ಹೆಚ್ಚು ಸವಾಲು ಯಾರು ಬಿಡಿಸ್ತಾರಲ್ಲ ಅವ್ರಿಗೊಂದು ಡಾಲ ಇದ್ದು, ಒಂದು ಘರ್ಷಣಕ್ಕೆ ಒಂದು ಡಾಲ ಇದ್ದಿದ್ದು. ಕಟದಾದವ್ರು ಹಾಕಿದಂತ ಒಂದು ಘರ್ಷಣ ಯರಗಾನಿ ಅವ್ರು ಹೊಡೆದಾರ. ಒಂದು ಘರ್ಷಣ ನೇರವಾಗಿ ಉತ್ತರ ಕೊಟ್ಟದಾರ. ಘರ್ಷಣ ಹೊಡಿದಲ್ಲಿ ನೇರವಾಗಿ ಯರಗಾನಿ ಅವರ ದುರ್ಗಾದೇವಿ ಗಾಯನ ಸಂಘನವರು ನೇರವಾಗಿ ಉತ್ತರ ಕೊಟ್ಟದಾರು. ಆ ಒಂದು ಢಾಲ ಯಾರಿಗೆ ಬರ್ತಾಕದಪ್ಪ ಅಂತಂದ್ರ ಯರಗಾನಿ ದುರ್ಗಾದೇವಿ ಗಾಯನ ಸಂಘ ಒಂದು ಘರ್ಷಣ ಡಾಲ ಅವ್ರಿಗೆ ಹೋಗ್ತೈತಿ. ಮುಂದ 10 ಸವಾಲ್ ಒಳಗ ಹೆಚ್ಚಿನ ಅಂಕದಿಂದ ಯಾರು ಬಿಡಿಸ್ತಾರಲ್ಲ ಅವ್ರಿಗೊಂದು ದೊಡ್ಡ ಡಾಲ ಇದ್ದು 10 ಸವಾಲ್ ಹಾಕ್ಸಿದ್ದು. 10ಕ್ಕೆ 10 ಯರಗಾನಿ ದುರ್ಗಾದೇವಿ ಗಾಯನ ಸಂಘದವ್ರು 10ಕ್ಕೆ 10 ಬಿಡಿಸಿದಾರ.
ಅವ್ರಿಗೆ
ಅದು ಡಾಲ ಯರಗಾನಿ ಅವ್ರಿಗೆ ಹೋಗ್ತೈತಿ.
ಶಬಾಷ್.
ಇದ್ರ ಒಳಗ ಏನೊಂದು ಅವರು ಪಟಾಕ್ಷಿ ಹಾರಿಸುವಂತ ಅವಶ್ಯಕತೆ ಇಲ್ಲ, ಇವರು ಪಟಾಕ್ಷಿ ಹಾರಿಸುವಂತ ಅವಶ್ಯಕತೆ ಇಲ್ಲ. ಇವರು ಗುಲಾಲ್ ಹಚ್ಚಬೇಡ್ರಿ, ನೀವು ಗುಲಾಲ್ ಹಚ್ಚಬೇಡ್ರಿ. ನಿಮಗೂ ಭಗವಂತ ಯಾರು ಕೊಟ್ಟದಾನೋ ಅವ್ರಿಗೂ ಭಗವಂತ ಯಾರು ಕೊಟ್ಟಾನ. ಸೋಲು ಗೆಲುವು ಅಂತ ಏನಪ್ಪ ಭಗವಂತನ ಒಂದು ಇದಿದ್ದಂಗ.
ಸರಿ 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 ಸರಿ.
ಅದಕ್ಕಾಗಿ ಇಲ್ಲಿ ಸೋಲಬಹುದು, ಮುಂದಿನ ಕಾಲದಲ್ಲಿ ಗೆದ್ದಿಬಹುದು. ವರ್ಮ ಜಿದ್ದ ಮಾಡಕ್ ಹೋಗಬೇಡ್ರಿ. ಯಾಕಂತಂದ್ರೆ ಹೊಂದಿಕೆ ಆಗ್ರಿ. ಒಂದೊಂದ್ ತವದಲ್ಲಿ ಹೊಂದಿಕೆಗೆ ಹಾಡಿಕೆ ಮಾಡೋದು ಬರ್ತೈತಿ, ಒಂದೊಂದ್ ತವದಲ್ಲಿ ಶೆಟ್ ಬಡ್ದು ಹಾಡಿಕೆ ಮಾಡೋದು ಬರ್ತೈತಿ. ಯಾಕಪ್ಪ ಅಂದ್ರೆ ಹಿಂಗಂದ ನಾನು ಹಿಂದಿನ ಕಡದಾಗ ಮಗ ಅಂತ ಹೇಳಿ ಸಿಟ್ಟು ಹೋಗ್ಬೇಡ್ರಿ. ಈ ಬಂಡ್ರದೊಳಗೆ ನಾ ಅಂದ ಮೆರೆದವ್ರು ಎಂತಾರು ಉಳ್ದಿಲ್ಲ. ಏನ 6 ಶಾಸ್ತ್ರ 18 ಪುರಾಣ 4 ಉಪನಿಷತ್ತುಗಳನ್ನ ಓದ್ಕೊಂಡಾಗ ಎಂಥವ್ ಪಂಡಿತು ಅಲ್ಲ. ಆದಿಶೇಷ 101 ಹೆಡಿಲೆ ಅವನು ಒಟ್ಟು ಸಾಲದ ಹಿಡಿದು ಓದ್ಬೇಕಂತಂದ್ರೆ ಅವ್ನ ಕೆಲಸ ಆಗಿಲ್ಲ. ಅದಕ್ಕೆ ನರ್ಮಾಣ ಸೇವೆ ಎಷ್ಟು ಓದಿವಿ ನಾವು ಪಾಪ. ಗುರುನಾಥನಲ್ಲಿ ಇಂಥ ಸದ್ಭಕ್ತಿ ಭಕ್ತಿ ನಿಮಗೂ ಕೊಡ್ಲಿ, ಇಂಥ ಮುಕ್ತಿನೂ ಆಗಲಿ ಅಂತ ಹೇಳಿ ಕಸ ಪ್ರಾರ್ಥನೆ ಮಾಡ್ಕೊಂಡ್ ಕಾಸ ಎರಡು ಮೊದಲು ಚಲೋ ಮಾಡಿದ್ರಿ. ಇನ್ನು ನಿಮ್ಗೆ ಮಂಗಳಾರತಿ ಮಾಡಾಕ ಅನುಕೂಲ ಮಾಡಿಕೊಡ್ತು. ಮುಂದೆ ಈ ಡಾಲ್ ಯಾರ್ಯಾರು ಕಟ್ಟಿದ್ರಲ್ಲ ಅವರ ಮಾಲಕರು ಬಂದ ಕಾಸ ಅವರಿಗೆ ಬಂದು ಅವರ ಬಂದ ಕಾಸ ಇಲ್ಲಿ ಸ್ಟೇಜ್ ಮೇಲೆ ಬಂದ ಕಾಸ ಅವರ ಕೊಡ್ಬೇಕ್ರಿ. ಮತ್ತೆ ನಾವು ಕಮಿಟಿಯವ್ರು ನಾವು ಕಮರ್ ಕೊಡಕ್ ಬರೋದಿಲ್ಲ. ಯಾರು ಬಂದು ಕಟ್ಟಿದ್ರಿಲ್ಲ ಅವ್ನು ಏನೇನೈತಿ ಅನ್ನೋದ ಗೆಳೆಯರ ಬಳಗದವ್ರು ಬಂದ ಕಾಸ ಎರಡು ಡಾಲ್ ಅವ್ರಿಗೆ ಹೋಗ್ತಾವು, ಎರಡು ಡಾಲ್ ಇವ್ರಿಗೆ ಹೋಗ್ತಾವ. ಇಷ್ಟೊತ್ತ ನಾನು ಮಾತಾಡಿದ್ರೆ ನೀವು ಮಣ್ಕೊಂಡ್ರಿ ಅನ್ನೋದು ಗೊತ್ತಿಲ್ಲ, ನೀವು ಎಲ್ಲಾರು ಹೋಗಿದ್ರಿ ಅನ್ನೋದು ಗೊತ್ತಿಲ್ಲ. ಹಿಂದಾಗಡ್ಸೆ ಗುರುಗಳ ಮತ್ತೆ ಏನು ಕೊಟ್ರಿ ನೀವು ಅದಕ್ಕೆ ನಿರ್ಣಯ ಅಂತ ಕಾಸ ನಾವು ಬಂದು ಕೇಳ್ರು ಇವರ ಕುಂತಾರ್ದು ಸಾಕ್ಷಿದಾರ.
ಏನಾದ್ರು
ಹೆಂಗ್ರಿಪ್ಪ ಏನಾರು ನಿಮ್ ಸಂಶಯ ಐತನ ಹೇಳ್ರಿ. ಮತ್ತೆ ಈಗ ನಾ ಏನಾರ ಎತ್ತಾರ ಇವ್ರ ಕಡೆ ಏನಾರು ಮಾತಾಡಿ ಏನ್ ಏನಾರ ಲಪಡ ಮಾಡಿದ್ರ ಈಗ ನನಗೆ ಕೇಳ್ರಿ. ಸ್ಟೇಜ್ ತಳಗಿದ್ದ ನಾ ಮತ್ತ ನಾ ಏನೊಂದು ಗೊತ್ತಿಲ್ಲ ಅಂತ ಹೇಳ ನನಗೆ. ಈಗ ನಿಮ್ ಕಡೆ ನನ್ನ ಕಡೆ ತಪ್ಪಿದ್ರೆ ಈಗ ಹೇಳ್ರಿ.
ಅದೆಲ್ಲ ಮುಗಿದೈತಿ ಸರ್ವ ಪದ ಅನ್ಬೇಕ.
ಮುಂದ ನಿಮ್ಗೆ ಏನಾರ ಐತೇನ್ರಿ ಅಪ್ಪ? ನಿಮ್ದು ಏನಾರ ಐತೇನ್ರಿ? ಹಾ, ಮಂಗಳಾರತಿ ಮಾಡಾಕ ಹಿರಿಯರ ಆಡಿದ್ದೆ ಅಂಗಳದಾಗ ಅಣ್ಣನ ಹೆಗಲ ಮ್ಯಾಲ, ಆಡಿದ್ದೆ ಅಂಗಳದಾಗ 18 ವಯಸ್ಸಿನಾಗ ಅಗಲಿ ಹೋದ ನೀನಾಗ, 18 ವಯಸ್ಸಿನಾಗ ಅಗಲಿ ಹೋದ ನೀನಾಗ. ಅಣ್ಣನ ಹೆಗಲ ಮ್ಯಾಲ ಆಡಿದ್ದೆ ಅಂಗಳದಾಗ, ಅಣ್ಣನ ಹೆಗಲ ಮ್ಯಾಲ ಆಡಿದ್ದೆ ಅಂಗಳದಾಗ, 18 ವಯಸ್ಸಿನಾಗ ಅಗಲಿ ಹೋದ ನೀನಾಗ, 18 ವಯಸ್ಸಿನಾಗ ಅಗಲಿ ಹೋದ ನೀನಾಗ. ಹುಟ್ಟಿದಿ ತೌರ ಮನೆಯಾಗ, ಬೆಳೆದಿದಿ ಅಂಡ ನುಡಿಯಾಗ, ಭಕ್ತಿಯಲ್ಲಿಂದ ನಡಿಬಾರದಾಗ ತಾಯಿ ತಂದೆ ಯಾರ ನಿನಗ. ತಾಯಿ ತಂದೆ ಇರುವವರೆಗೆ ಕರ್ಕೊಂಡ ಬಂದಾರ ನಿನಗ, ತಾಯಿ ತಂದೆ
ಇರುವವರೆಗೆ ಕರ್ಕೊಂಡ ಬಂದಾರ ನಿನಗ.
ತಾಯಿ ತಂದೆ ಇರುವವರೆಗೆ ಕರ್ಕೊಂಡ ಬಂದಾರ ನಿನಗ,
ತಾಯಿ ತಂದೆ ಇರುವವರೆಗೆ ಕರ್ಕೊಂಡ ಬಂದರ ನೀನಾಗ.
ತಾಯಿ ತಂದೆ ತೀರಿದ ಮ್ಯಾಲ ಎರವಾತ ನಿನ್ನ ಯರಗನಿಗೆ.
ತಾಯಿ ತಂದೆ ತೀರಿದ ಮ್ಯಾಗ ಎರವಾತ ನಿನ್ನ ಯರಗನಿಗೆ.
ತಾಯಿ ತಂದೆ ಸತ್ತು ಹೋದ ಮ್ಯಾಲ ಎರವಾತ ಯರಗನಿ ಊರಿಗೆ.
ತಾಯಿ ತಂದೆ ಸೇರಿದ ಮ್ಯಾಗ ಎರವಾತ ಯರಗನಿ ಊರಿಗೆ.
ಹದನಂತ ವಯಸ್ಸಿನಾಗ ಅಗಲಿ ಪಾದ ನೀನಾಗ. ಹದನಂತ ವಯಸ್ಸಿನಾಗ ಅಗಲಿ ಪಾದ ನೀನಾಗ.
ಆಡಿದಿ ಅಂಗಳದಾಗ ನನ್ನ ಒಡಲಾಗ, ಆಡಿದಿ ಅಂಗಳದಾಗ, ಕೂಡಿದಿ ಅಂಗಳದಾಗ, ಆದನಂತ ವಯಸ್ಸಿನಾಗ ಆಡಿದಿ ನೀನಾಗ, ಆದನಂತ ವಯಸ್ಸಿನಾಗ ಅಗಲಿ ಆದೆ ನೀನಾಗ.
ಗಂಡನ ಪಾದ ಗಂಗಳದಾಗ ತೊಳೆಯಬೇಕ ನಿನ್ನಗಲಾಗ. ಭಕ್ತಿಯಲ್ಲಿಂದ ನಡಿಬಾರದಾಗ ತಾಯಿ ತಂದೆ ಹೇಳ ನಿನಗ. ತಾಯಿಯ ತಂದೆ ಇರುವವರಿಗೆ ಕೀರ್ತಿ ಉಳಿಸದವರಿಗೆ.
ತಾಯಿ ತಂದೆ ಇರುವವರಿಗೆ ಕೀರ್ತಿ ಉಳಿಸದವರ ಮನೆಗೆ.
ಅತ್ತೆಯ ಮಾವರ ಸೇವಾದಾಗ ಕಾಲ ಕಳೆಯ ಸಂಸಾರದಾಗ.
ಅತ್ತೆ ಮಾವರ ಸೇವಾದಾಗ ಕಾಲ ಕಳೆಯ ಸೇವಾದಾಗ.
ಹೊಳ್ಳಿಯ ಅಲ್ಲಾಡ ನಿನ್ನ ಮೈದುನಗ ಗರ್ತಿಯಾಗಿ ಇರ ಮನಿಯಾಗ.
ಒಳ್ಳೆಯ ಭಾವ ಮೈದುನಗ ಗರತಿಯಾಗಿ
ಏನೇನ ಮಾತಾಡಬ್ಯಾಡ ಮೈದುನಗ ಗರ್ತಿಯ ಆಗಿ ಇರ ಜಾಗದಾಗ.
ಒಳ್ಳೆಯ ಮಾತಾಡಬ್ಯಾಡ ಬಾವಾಗ ಗರತಿಯಾಗಿ ಇರ ಮನೆಯಾಗ.
ಆದನಂತ ವಯಸ್ಸಿನಾಗ ಅಗಲೇ ಪಾದ ನೀನಾಗ. ಆದನಂತ ವಯಸ್ಸಿನಾಗ ಅಗಲೇ ಪಾದ ನೀನಾಗ.
ಹೆಗಲನಾಗ ಆಡಿದೆ ಅಂಗಳದಾಗ, ಮ್ಯಾಗ ಆಡಿದೆ ಅಂಗಳದಾಗ 18 ವಯಸ್ಸಿನಾಗ ಅಗಲಿ ವಾದೆ ನೀ ನನಗ. 18 ವಯಸ್ಸಿನಾಗ ಅಗಲಿ ವಾದೆ ನೀ ನನಗ.
ನೆದರ ಇರಲಿ ನಿನ್ನ ಕಾಲಾಗ, ನೋಡ ಬ್ಯಾಡ ಪರಪುರುಷರಿಗೆ. ಕೈಯ ಮುಗದ ಹೇಳ ನಿನಗ, ಕೀರ್ತಿ ತಾರ ನಿನ್ನ ತವರಿಗೆ. ಅತ್ತೆಯ ಮಾವರ ಸೇವಾದಾಗ ಕಾಲ ಕೈಯ ಸಂಸಾರದಾಗ.
ಅತ್ತೆ ಮಾವರ ಸೇವಾದಾಗ ಕಾಲ ಕೈಯ ಸೇವಾದಾಗ.
ಅತ್ತೆಯ ಮಾವರ ಸೇವಾದಾಗ ಕಾಲ ಕೈಯ ಸಂಸಾರದಾಗ.
ಅತ್ತೆ ಮಾವರ ಸೇವಾದಾಗ ಪಡೆಯ ಸೇವಾದಾಗ.
ಏನೇನ ಮಾತಾಡ ಬ್ಯಾಡ ಮಾವಾಗ, ಕೆಟ್ಟ ಹೆಸರು ಬರ್ತದ ನಿನ್ನ ಊರಿಗೆ.
ತೆರಿಗೆ ಮಾತಾಡ ಬ್ಯಾಡ ಮಾವಾಗ, ಕೆಟ್ಟ ಹೆಸರ ಬರತಾದ ನಿನಗ.
ಸಾವದತ್ತಿ ತಾಲೂಕದಾಗ ರೇವಣ ಸಿದ್ಧನ ಮಂದಿರದಾಗ.
ಸಾವದತ್ತಿ ತಾಲೂಕಿನಾಗ ರೇವಣ ಸಿದ್ಧ ಬಂದಿದಾಗ.
ಆ ಗುಡ್ಡದ ವಾರಿ ಒಡ್ಡಿನ ಮ್ಯಾಲ ಕುಂತ ಪಾದ ಬರ್ನೆ ಕೇಳ ಕುಂತ. ಗುಡ್ಡದ ವಾರಿ ಒಡ್ಡಿನ ಮ್ಯಾಲ ಕುಂತ ಪಾದ ಬರ್ನೆ ಕೇಳ ಹಿಂಗ.
ಅಣ್ಣನ ಹೆಗಲ ಮ್ಯಾಲ ಆಡಿದೆ ಅಂಗಳದಾಗ. ಅಣ್ಣನ ಹೆಗಲ ಮ್ಯಾಲ ಆಡಿದೆ ಅಂಗಳದಾಗ. 18 ತೊಂಬತ್ತಿನಾಗ ಅಗಲಿ ವಾದೆ ನೀ ನನಗ. 18 ವಯಸ್ಸಿನಾಗ ಅಗಲಿ ವಾದೆ ನೀ ನನಗ.
ಅದರ ಇರಲಿ ನಿನ್ನ ಕಾಲಾಗ, ನೋಡ ಬ್ಯಾಡ ಬ್ಯಾರೆದಾಗ. ಭಕ್ತಿಯಲ್ಲಿಂದ ನಡಿಬಹುದಾಗ ಹೇಮರೆಡ್ಡಿ ಮಲ್ಲಮ್ಮನಂಗ. ಸಾವದತ್ತಿ ತಾಲೂಕದಾಗ ಗೋಡದಾರಿ ಭಾಗದಾಗ.
ಸಾವದತ್ತಿ ತಾಲೂಕಿನಾಗ ಗೂಡದಾರಿ ಭಾಗದಾಗ.
ಸವದತ್ತಿ ತಾಲೂಕದಾಗ ಬೋಳ ಕಡಿಬಿಯ ಊರಾಗ.
ಸವದತ್ತಿ ತಾಲೂಕಿನಾಗ ನೋಡ ಕಡವೆ ಊರಾಗ.
ಹುಟ್ಟಾದ ವಾರಿಯ ಒಡ್ಡಿನ ಮ್ಯಾಲ ಕುಂತ ಪಾದ ಬರ್ನೆ ಕೇಳ ಕುಂತ ಹಿಂಗ.
ಗುಡ್ಡದ ವಾರೆ ಒಡ್ಡಿನ ಮ್ಯಾಲ ಕುಂತ ಪಾದ ಬರದ ಹೇಳುವೆ ಕೊಂತ.
ಹುಟ್ಟದ ವಾರಿಯ ಒಡ್ಡಿನ ಮ್ಯಾಲ ಕುಂತ ಪಾದ ಬರ್ನೆ ಕೇಳ ಹಿಂಗ.
ಗುಡ್ಡದ ವಾರೆ ಒಡ್ಡಿನ ಮ್ಯಾಲ ಕುಂತ ಪಾದ ಬರದೆ ಕೇಳ ಹಿಂಗ.
ಆದನ ವಯಸ್ಸಿನಾಗ ಅಲ್ಲೇ ಪಾದ ನೀನಾಗ. ಆದನೆಂತ ವಯಸ್ಸಿನಾಗ ಆಗದೆ ಪಾದ ನೀನಾಗ.
ಆಡಿದೆ ಅಂಗಳದಾಗ ಹೆಗಲ ಮ್ಯಾಲ, ಆಡನ ಹೆಗಲ ಮ್ಯಾಲ, ಆಡಿದೆ ಅಂಗಳದಾಗ, ಆದನಂತ ಆಡದಾಗ ಆಗಲಿ ವಾರೆ ನೀನಾಗ, ಆದನಂತ ತೋಯಸಿನಾಗ ಅಗಲಿ ವಾರೆ ನನಗ.
ಬಾಳ ದೂರ ನಿನ್ನ ತವರು ನನಗ ಹೇಳಿ ಕಳುಹಿದರು.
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 ಕತ್ತಿ ಹೇಳತೀನ ತಂಗಿ ಸುರಸ ಬ್ಯಾಡ ಕಣ್ಣೀರು. ಕಾತಿ ಹೇಳತೀನ ತಂಗಿ ಸುರಸ ಬ್ಯಾಡ ಕಣ್ಣೀರು.
ಆನನ ಹೆಗಲ ಮ್ಯಾಲ ಆಡಿದೆ ಅಂಗಳದಾಗ, ಆನನ ಹೆಗಲ ಮ್ಯಾಗ ಆಡಿದೆ ಅಂಗಳದಾಗ, ಆದನಂತ ಗೊಂಬೆಯ ಮ್ಯಾಲ ಅಗಲಿ ವಾದೇನೆ ನನಗ, ಆದನಂತ ತೋರಿಸಿನಾಗ ಅಗಲಿ ವಾದೇನೆ ನನಗ.
ಆಗಿದಳ ಋತಿಯ.
ಎತ್ತಿದಳ ರುಚಿಯ, ಪಾರ್ವತಿ ಬೆಳಗಿದ ರುಚಿಯ.
ಎತ್ತಿದಳ ಹೃದಯ ಪಾರ್ವತಿ ಬೆಳಗಿದಳ ಹೃದಯ.
ಎತ್ತಿದಳ ರುಚಿಯ, ಪಾರ್ವತಿ ಬೆಳಗಿದ ರುಚಿಯ.
ಪರಮಾತ್ಮ ನನಗ ಪತಿಯಗಲಂತೂ ಬೆಳಗಿದಳ ಹೃದಯ. ಪರಶಿವ ನನಗ ಗಂಡಗಲೆಂದು ಬೆಳಗಿದ.
ರುತಿಯ.
ಎತ್ತಿದ ಆರುತಿಯ ಪಾರ್ವತಿ ಬೆಳಗಿದ ಆರುತಿಯ. ಎತ್ತಿದ ಆರುತಿಯ ಪಾರ್ವತಿ ಬೆಳಗಿದ ಆರುತಿಯ. ಪರಮನ ಬಂದಾಗಲಂತ ಬೆಳಗಿದ ಆರುತಿಯ. ಪರಶಿವನ ಗಂಗಗಲಂತ ಬೆಳಗಿದ ಆರುತಿಯ.
ವೈಕುಂಠ ಲೋಕದಾಗ ನನ್ನ ಗುರು ವಾಸ ಮಾಡಿದವಾಗ.
ವೈಕುಂಠದೊಳಗ ನನ್ನ ಗುರು ವಾಸ ಮಾಡಿದವಾಗ.
ವೈಕುಂಠ ಲೋಕದಾಗ ನನ್ನ ಗುರು ಹಣ್ಣ ಮೇಲೆ ಮನಗಿದವಾಗ.
ವೈಕುಂಠ ಲೋಕದಾಗ ನನ್ನ ಗುರು ಹಾವಿನ ಮಲಗಿದವಾಗ.
ಲಕ್ಷ್ಮಿಯ ದೇವಿಯ ವಿಷ್ಣು ದೇವರಿಗೆ ಬೆಳಗಿದಳ ರುತಿಯ. ಲಕ್ಷ್ಮಿಯ ಹೋಗಿ ವಿಷ್ಣು ದೇವರಿಗೆ ಬೆಳಗಿದಳ ರುತಿಯ.
ಎತ್ತಿದ ಆರುತಿಯ ಪಾರ್ವತಿ ಬೆಳಗಿದ ಆರುತಿಯ. ಎತ್ತಿದ ಆರುತಿಯ ಪಾರ್ವತಿ ಬೆಳಗಿದ ಆರುತಿಯ. ಪರಮಶಿವನ ಪತಿಯಾಗಲಂದ ಬೆಳಗಿದ ಆರುತಿಯ. ಪರಮಶಿವನ ಪತಿಯಾಗಲಂದ ಬೆಳಗಿದ ಆರುತಿಯ.
ಅರಕೆರೆ ಗುಡ್ಡದಾಗ ನನ್ನ ಗುರು ಆಮಕಸಿದ್ದಾಗ.
ಅರಕೆರೆ ಗುಡ್ಡದಾಗ ನನ್ನ ಗುರು ಆಮಕಸಿದ್ದಾಗ.
ಮುಮ್ಮೆಟ್ಟ ಗುಡ್ಡದೊಳಗ ನೆಲದಂತ ಆಮಕಸಿದ್ದಾಗ.
ಮುಮ್ಮೆಟ್ಟ ಗುಡ್ಡದೊಳಗ ನನ್ನ ಗುರು ಆಮಕಸಿದ್ದಾಗ.
ಪದ್ಮಾವತಿ ಬಂದ ಅಮ್ಮ ಸಿದ್ದಾಗ ಬೆಳಗಿದಳ ರುತಿಯ. ಪದ್ಮಾವತಿ ಹೋಗಿ ಅಮ್ಮ ಸಿದ್ದಾಗ ಎತ್ತಿದಳ ರುತಿಯ.
ಪಾರ್ವತಿ ಬೆಳಗಿದ ಆರುತಿಯ. ಎತ್ತಿದ ಆರುತಿಯ ಪಾರ್ವತಿ ಬೆಳಗಿದ ಆರುತಿಯ. ಪರಮಶಿವನ ಪತಿಯಾಗಲಂದ ಬೆಳಗಿದ ಆರುತಿಯ. ಪರಮಶಿವನ ಪತಿಯಾಗಲಂದ ಬೆಳಗಿದ ಆರುತಿಯ.
ಗಂಡವಾಡ ಗ್ರಾಮದೊಳಗ ನೆಲದಂತ ರೇವಣ ಸಿದ್ದಾಗ.
ಬೆಂಡವಾಡ ಗ್ರಾಮದಾಗ ನನಗಾದ ರೇವಣ ಸಿದ್ದಾಗ.
ಕೊಲಿಪಕ್ಕಿ ಪಟ್ಟಣದಲ್ಲಿ ಓದಿ ಅಂತ ರೇವಣ ಸಿದ್ದಾಗ.
ಹುಲಿಕಟ್ಟಿ ಪಟ್ಟಣದಲ್ಲಿ ನನಗಾದ ರೇವಣ ಸಿದ್ದಾಗ.
ರತ್ನಾವತಿ ಹೋಗಿ ರೇವಣ ಸಿದ್ದಾಗ ಬೆಳಗಿದಳ ರುತಿಯ. ರತ್ನಾವತಿ ಹೋಗಿ ರೇವಣ ಸಿದ್ದಾಗ ಬೆಳಗಿದಳ ರುತಿಯ.
ಪಾರ್ವತಿ ಬೆಳಗಿನ ಆರತಿಯ, ಎತ್ತಿದ ಆರತಿಯ, ಪಾರ್ವತಿ ಬೆಳಗಿನ ಆರತಿಯ, ಪರಮೈವ ನನಗ ಪತಿಯಾಗಲಂದ ಬೆಳಗಿನ ಆರತಿಯ, ಪರಮೈವ ನನಗ ಪತಿಯಾಗಲಂದ ಬೆಳಗಿನ ಆರತಿಯ.
ತೌಗದ ಮಠದಾಗ ನೆನಬಂತ ಬಾಳ ಆದಾಗ,
ತೌಗದ ಮಠದಾಗ ನೆನಬಂತ ಬಾಳ ಆದಾಗ,
ತೌಗದ ಮಠದೊಳಗ ನೆನಬಂತ ಬಾಳ ಆಜರಿಗೆ,
ತೌಗದ ಮಠದಾಗ ನೆನಬಂತ ಬಾಳ ಆಜರಿಗ,
ಗುರುವಿಗೆ ಗಂಗುಬಾಯಿ ಬಾಳುವ ಅಜ್ಜಾಗ ಎತ್ತಿದಳ ಆರುತಿಯ, ಗುರುವಿಗೆ ಗಂಗುಬಾಯಿ ಬಾಳುವ ಅಜ್ಜಾಗ ಬೆಳಗಿದಳ ಆರುತಿಯ.
ಎತ್ತಿದ ಆರತಿಯ, ಪಾರ್ವತಿ ಬೆಳಗಿನ ಆರತಿಯ, ಎತ್ತಿದ ಆರತಿಯ, ಪಾರ್ವತಿ ಬೆಳಗಿನ ಆರತಿಯ, ಪರಮೈವ ನನಗ ಪತಿಯಾಗಲಂತ ಬೆಳಗಿನ ಆರತಿಯ, ಪರಮೈವ ನನಗ ಪತಿಯಾಗಲಂತ ಬೆಳಗಿನ ಆರತಿಯ.
ಹುಬ್ಬಳ್ಳಿ ಗ್ರಾಮದೊಳಗ ನೆನದಂತ ಸಿದ್ಧಾರೂಢರಿಗೆ,
ಹುಬ್ಬಳ್ಳಿ ಗ್ರಾಮದಲ್ಲಿ ನೆನದಂತ ಸಿದ್ಧಾರೂಢರಿಗೆ,
ಹುಬ್ಬಳ್ಳಿ ಗ್ರಾಮದೊಳಗ ನೆನದಂತ ಸಿದ್ಧಾರೂಢರಿಗೆ,
ಹುಬ್ಬಳ್ಳಿ ಗ್ರಾಮದಲ್ಲಿ ನೆನದಂತ ಸಿದ್ಧಾರೂಢರಿಗೆ,
ಕೈವಲ್ಯ ಕೈವಲ್ಯ ನವನಿತ್ತಿ ಬರದ ಅಂತ ಸದ್ಗುರುಗಳಿಗೆ, ನವನಿತ್ಯ ಕೈವಲಿ ಬರದಂತ ಸದ್ಗುರುನಾಥನಿಗೆ.
ಎತ್ತಿದ ಆರತಿಯ, ಪಾರ್ವತಿ ಬೆಳಗಿನ ಆರತಿಯ, ಎತ್ತಿದ ಆರತಿಯ, ಜ್ಞಾನವತಿ ಬೆಳಗಿನ ಆರತಿಯ, ಪರಶಿವ ನನಗ ಪತಿಯಾಗಲಂದ ಬೆಳಗಿನ ಆರತಿಯ, ಪರಮೈವ ನನಗ ಪತಿಯಾಗಲಂದ ಬೆಳಗಿನ ಆರತಿಯ.
ಯಾರ್ಗ ನೀವು ಊರ್ವಳಗ ನೆನದಂತ ನನ್ನ ಭೀಮಸನಿಗೆ,
ಯಾರಗ ನೀವು ಊರೊಳಗ ನೆನದಂತ ನನ್ನ ಭೀಮನಿಗೆ,
ಯಾರ್ಗ ನೀವು ಊರ್ವಳಗ ನೆನದಂತ ಹನುಮಂತ ದೇವರಿಗೆ,
ಯಾರಗ ನೀವು ಊರೊಳಗ ನೆನದಂತ ಹನುಮಂತ ದೇವರಿಗೆ,
ಶೋಧ ಮಾಡಿ ಸೀತನ ಹುಡುಕಿ ತಂದ ಕೊಟ್ಟವಗ, ಶೋಧ ಮಾಡಿ ಸೀತನ ಹೊಳ್ಳಿ ತಂದ ಕೊಟ್ಟವಾಗ.
ಎತ್ತೇದ ಆರತಿಯ, ಪಾರ್ವತಿ ಬೆಳಗಿದ ಆರತಿಯ. ಎತ್ತೇದ ಆರತಿಯ, ಪಾರ್ವತಿ ಬೆಳಗಿದ ಆರತಿಯ. ಪರಮಯ್ಯ ನನಗ ಪತಿಯಾಗಲಂದ ಬೆಳಗಿದ ಆರತಿಯ. ಪರಮಯ್ಯ ನನಗ ಪತಿಯಾಗಲಂದ ಬೆಳಗಿದ ಆರತಿಯ.
ಕಿತ್ತೂರ ಭಾಗದಾಗ ಕೇಳ ಕಟ್ಟತಾಳ ಊರಾಗ.
ಏ ಕಿತ್ತೂರ ಭಾಗದಾಗ ನೆಲ ಕಡದರ ಊರಾಗ.
ಹೊಲಸಾಲ ಭಾಗದಾಗ ನೆನದಂತ ಕಟ್ಟತಾಳ ಊರಾಗ.
ಹೊಳಸಾಲ ಭಾಗದಾಗ ನೆನದಂತ ಊರಾಗ.
ಬೀರಾಸಿದ್ದಾಗ ಕಣ್ಣ ಕಾಮಲಿ ಬೆಳಗಿದಳ ಹೃದಯ. ಬೀರಾಸಿದ್ದಾಗ ಕಣ್ಣ ಕಾಮಲಿ ಬೆಳಗಿದಳ ಹೃದಯ.
ಎತ್ತೇದ ಆರತಿಯ, ಪಾರ್ವತಿ ಬೆಳಗಿದ ಆರತಿಯ. ಎತ್ತೇದ ಆರತಿಯ, ಪಾರ್ವತಿ ಬೆಳಗಿದ ಆರತಿಯ. ಪರಮಯ್ಯ ನನಗ ಪತಿಯಾಗಲಂದ ಬೆಳಗಿದ ಆರತಿಯ. ಪರಮಯ್ಯ ನನಗ ಪತಿಯಾಗಲಂದ ಬೆಳಗಿದ ಆರತಿಯ.
ಯಾರ್ಗ ನೀವು ಊರೊಳಗ ನೆನದಂತ ದುರ್ಗಮ್ಮ ದೇವಿಗ.
ಯರಗಂಗೆ ಊರಾಗ ನೆನದಂತ ದುರ್ಗಮ್ಮ ದೇವಿಗ.
ಯಾರ್ಗ ನೀವು ಊರಾಗ ನೆನದಂತ ದುರ್ಗಮ್ಮ ದೇವಿಗ.
ಯರಗಂಗೆ ಊರಾಗ ನೆನದಂತ ದುರ್ಗಮ್ಮ ದೇವಿಗ.
ಸುಂಬಾನಿ ಸುಂಬಾರ ಮರ್ದಾನ ಮಾಡಿದಾಕಿಗ. ಸುಂಬಾನಿ ಸುಂಬಾರ ಅಣ್ಣನ್ ಸಂಹಾರ ಮಾಡಿದಾಕಿಗೆ.
ಎತ್ತೇದ ಆರತಿಯ, ಪಾರ್ವತಿ ಬೆಳಗಿದ ಆರತಿಯ. ಎತ್ತೇದ ಆರತಿಯ, ಪಾರ್ವತಿ ಬೆಳಗಿದ ಆರತಿಯ. ಪರಮಯ್ಯ ನನಗ ಪತಿಯಾಗಲಂದ ಬೆಳಗಿದ ಆರತಿಯ. ಪರಮಯ್ಯ ನನಗ ಪತಿಯಾಗಲಂದ ಬೆಳಗಿದ ಆರತಿಯ.
ತಪಸ್ಸೂರಾಗ ನೆನದಂತ ಸಿದ್ದನ ಗೌಡರಿಗೆ.
ಏ ತಪಸ್ಸಿ ಊರಾಗ ನೆನದಂತ ಸಿದ್ದನ ಗೌಡರಿಗ.
ಕೌಜಲಗಿ ಊರಾಗ ಇರುವಂತ ಇಟ್ಟಲ ಗುರುಗಳಿಗೆ.
ಕೌಜಲಗಿ ಊರಾಗ ನೆನದಂತ ಸಿದ್ದನ ಗೌಡರಿಗ.
18 ಪುರಾಣ ಪಂಡಿತ ಅನಿಸಿಕೊಂಡ ಸಿದ್ದನ ಗೌಡರಿಗೆ. 18 ಪುರಾಣ ಪಂಡಿತ ಸಿದಂತ ಸಿದ್ದನ ಗೌಡರಿಗೆ.
ಎತ್ತೇದ ಆರತಿಯ, ಪಾರ್ವತಿ ಬೆಳಗಿನ ಆರತಿಯ. ಎದ್ದೇಳ ಆರತಿಯ, ಪಾರ್ವತಿ ಬೆಳಗಿನ ಆರತಿಯ. ಪರಮಶಿವ ನನಗ ಪತಿಯಾಗಲೆಂದು ಬೆಳಗಿದ ಆರತಿಯ. ಪರಮಶಿವ ನನಗ ಪತಿಯಾಗಲೆಂದು ಬೆಳಗಿದ ಆರತಿಯ.
ಮುತ್ತಿನ ರೂಪಿ ಬಂದು ತಪ್ಪದ ಬೆಳಗಿವ.
ಮುತ್ತಿನ ಆರತಿ ಬಂದು ತಪ್ಪದ ಬೆಳಗಿವ.
ತುಪ್ಪದ ರೂಪಿ ಬಂದು ತಪ್ಪದ ಬೆಳಗಿವ.
ತುಪ್ಪದ ಆರತಿ ಬಂದು ತಪ್ಪದ ಬೆಳಗಿವ.
ಯರ್ಗಾನಿ ಊರ ಹಿರಿಯರ ಕೂಡಿ ಬೆಳಗಿದರ ಆರುತಿಯ. ಯರ್ಗಾನಿ ಊರ ದೈವದವರ ಕೂಡಿ ಮುಗಿಸಿದರ ಆರುತಿಯ.
ಎದ್ದೇಳ ಆರತಿಯ, ಪಾರ್ವತಿ ಬೆಳಗಿದ ಆರತಿಯ. ಎದ್ದೇಳ ಆರತಿಯ, ಪಾರ್ವತಿ ಬೆಳಗಿದ ಆರತಿಯ. ಪರಮಶಿವ ನನಗ ಪತಿಯಾಗಲೆಂದು ಬೆಳಗಿದ ಆರತಿಯ. ಪರಮಶಿವ ನನಗ ಪತಿಯಾಗಲೆಂದು ಬೆಳಗಿದ ಆರತಿಯ.
ಜಯ ಜಯ ನಮ ಪಾರ್ವತಿ ಶಿವರ ಮಹಾದೇವ. ಸಿದ್ಧ ಮಹಾರಾಜ್ ಕೋ ಜೈ. ರೇವಣ ಸಿದ್ಧ ಮಹಾರಾಜ್ ಕೋ ಜೈ. ವೀರ ಸಿದ್ದೇಶ್ವರ ಮಹಾರಾಜ್ ಕೋ ಜೈ. ಮಾಳಿಂಗರಾಯ ಮಹಾರಾಜ್ ಕೋ ಜೈ. ಸಿದ್ಧಾರೂಢ ಮಹಾರಾಜ್ ಕೋ ಜೈ. ಆರೂಢ ಮಹಾರಾಜ್ ಕೋ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕೋ ಜೈ. ಜಯ ಜಯ ನಮ ಪಾರ್ವತಿ.